ಮಂತ್ರಿ ಬದಲಾವಣೆ ಚರ್ಚೆ ನಡೆದಿದೆ ಸರ್.
ನೋಡಿ, ಅದು ಅಪ್ರಸ್ತುತ. ಮುಖ್ಯಮಂತ್ರಿಗಳನ್ನು ಬದಲಾವಣೆ ಬಗ್ಗೆ ಮಾತನಾಡಬಾರ್ದು ಅಂತ ನಮ್ಮ ಪಕ್ಷದ ಹೈಕಮಾಂಡ್ ಹೇಳಿದ್ದಾರೆ. ಆದರೂ ಒಂದು ಮಾತನ್ನು ಹೇಳ್ತೇನೆ, ಮುಖ್ಯಮಂತ್ರಿಗಳನ್ನು ಯಾರು ಆಯ್ಕೆ ಮಾಡ್ತಾರೆ? ನಮ್ಮ ಪಕ್ಷ ಹೈಕಮಾಂಡು. ಅವರು ಏನು ಮಾಡ್ತಾರೆ? ಶಾಸಕರ ಅಭಿಪ್ರಾಯವನ್ನು ಪಡೆದು ವೋಟಿಂಗ್ ಆಯಿತು. Siddaramaiah ನವರು ಕಂಟೆಸ್ಟ್ ಮಾಡಿದರು, ಬೇರೆಯವರು ಕಂಟೆಸ್ಟ್ ಮಾಡಿದರು, ವೋಟಿಂಗ್ ಆಯಿತು. ಹೆಚ್ಚಿನ ಮತ ಯಾರಿಗೆ ಬಂತು? Siddaramaiah ನವ್ರಿಗೆ. ಅವರಿಗೆ ಮಧ್ಯದಲ್ಲೇ ನೀವು ಬಿಟ್ಟು ಹೋಗಿ ಅಂತ ಏನಾರು ಹೇಳಿದ್ರಾ? ನಮಗೇನು ಹೇಳಿಲ್ಲ. ನಾವು ಓಟ್ ಹಾಕಿದ್ದು ಅವ್ರಿಗೆ 5 ವರ್ಷಕ್ಕೆ. ಹೀಗಾಗಿ ಅವರು 5 ವರ್ಷನೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಅವರು Siddaramaiah ನವರು ಹೇಳಿದಾರಲ್ಲ, ಆಗಲ್ರಿ ನಾನು ಆಗ್ಬೇಕಂತ ಕೆಲವೊಂದು ಹೇಳಲ್ವಾ?
ಕೆಲವರು DK Shivakumar CM
ನಾನು ಕಮ್ಮಿ ಇದ್ದೇನಾ?
ಪದೇ ಪದೇ ಅದಕ್ಕೆ ಚರ್ಚೆ ಆಗ್ತದೆ
ಅವ್ರು ಎಷ್ಟು ಸಲ ಆರ್ಸಿ ಬಂದ್ರೆ ನಾನು ಅಷ್ಟೇ ಸಾರಿ ಆರ್ಸಿ ಬಂದಿದ್ದೀನಿ
ಅಲ್ಲ ಸರ್, ಪದೇ ಪದೇ ಯಾಕೆ ಚರ್ಚೆ ಆಗುತ್ತೆ?
ಯಾರು? DK Shivakumar.
ರೀ. ಅವ್ರು ನಾನು 1985ದಿಂದನೇ MLA ರೀ. ಹಾಗಂದರೆ ನಾವು ಯಾರೂ ಕಡಿಮೆ ಇಲ್ಲ. ಶಿವಕುಮಾರ್ ಆಗಬಾರ್ದಂತ ಏನ್ರಿ ಇದೆಯಾ? ಆಗಲಿ
ನಮ್ಮ ಈ ಭಾಗದಾಗ ರಾಯರೆಡ್ಡಿ ಅವರು ಆಗ್ಬೋದಲ್ಲ
ಆಗಲಿ ಅಂತೇಳಿ ನೀನು ಆಗು, ನಿನ್ಯಾರು ಬೇಡ ಅಂತ ಹೇಳಿದ್ದಾರೆ. Anybody can be a prime minister. ಸಂವಿಧಾನದಲ್ಲಿ 25 ವರ್ಷ ಆದರೆ ಸಾಕು, ಪ್ರಧಾನಮಂತ್ರಿ ಆಗ್ಬೋದು. 35 ವರ್ಷ ಆದರೆ ರಾಷ್ಟ್ರಪತಿ ಆಗ್ಬೋದು. ಹೀಗಾಗಿ ಯಾರು ಬೇಕಾದರೂ ಆಗ್ಬೋದು. ಅಭಿಮಾನಕ್ಕೆ ಕೇಳ್ತಾರೆ, ಇದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ನನ್ನ ಪ್ರಕಾರ Siddaramaiah 5 ವರ್ಷ ಮುಖ್ಯಮಂತ್ರಿಯಾಗಿ ಇರ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಸರ್. ಇನ್ನೊಂದು ಕಡೆ.
ತಾವು.